ಮಾತಾಡೋ ಮಟ್ಟಕ್ಕೆ ಹೊಟ್ಟಾಗ ಯಜಮಾನು ತಗೊಳ್ರಿ ಹೇಳ್ತೀನಿ. ಇಷ್ಟ ದಿನ ಕೇಳ್ತಾ ಇದ್ರಲ್ಲ ಕಾಂಟ್ರವರ್ಸಿ, ಕೊಡ್ತೀನಿ ಇವತ್ತು ತಗೊಳ್ರಿ. ಹಾ, ನೀವು ಕೇಳ್ತಾ ಇದ್ರಿ ಪ್ರೆಸ್ ಅವ್ರು ಬರ್ತೀರಾ, ಸುಮ್ನೆ ಉಜ್ಬಿಟ್ಟು ಹೋಗ್ತೀರಾ ಉಜ್ಬಿಟ್ಟು ಹೋಗ್ತೀರಾ ಅಂತ. ಬರೀ ಅದೇನೋ ಹಾಗೆ ಹೀಗೆ ಅನ್ಕೊಂಡು ಹೊಟ್ಟೋಗ್ತೀರಾ ನೀವು ಬಂದು, ನ್ಯಾಯವಾಗಿ ಮಾತಾಡಲ್ಲ ಅಂತ ನೀವು ಹೇಳ್ತಾ ಇದ್ರಿ. ಒಬ್ಬ ಎಮ್ ಎಲ್ ಎ ಆದವನು ಗೌರವ ಉಟ್ಕೋಬೇಕು. ಏಳು ವರ್ಷ ಆಗಿದೆ. ಮೊದಲನೇಗೆ ಮಾಲೂರು ಜನತೆಗೆ, ನನ್ನ ಮುಖಂಡರಿಗೆಲ್ಲ ನಾನು ಪರ್ಮಿಷನ್ ಕೇಳಿ ಮಾತಾಡ್ತಾ ಇದ್ದೀನಿ. ಏಳು ವರ್ಷ ಅವನ ಹೆಸರು ಕೂಡ ಎತ್ತು ಮಾತಾಡಲಿಲ್ಲ. ನಂಜೇಗೌಡನ ಹೆಸರು ನಾನು ಅವನ ಹೆಸರು ಕೂಡ ಎತ್ತಿರ್ಲಿಲ್ಲ. ಅವನು ಏಕವಚನದಲ್ಲಿ ಮಾತಾಡ್ಸಿರ್ಲಿಲ್ಲ ಎತ್ತಿರ್ಲಿ, ಅವನ ಹೆಸರು ಕೂಡ ಎತ್ತಿರ್ಲಿಲ್ಲ. ಇವನು ಬಂದು ನಮ್ಮನ್ನ ಏಕವಚನದಲ್ಲಿ ಮಾತಾಡ್ತಾನ? ಯಾಕಲ್ಲೇ ಕೊಬ್ಬ ನಿನ್ಗೆ ನಂಜೇಗೌಡ, ಕೊಬ್ಬನ? ಗೌರವ ನಿನ್ಗೋಗೋದು, ಗೌರವ ನಿನಗೋಗೋದು. ಎಮ್ ಎಲ್ ಎ ಆಗಿರೋ ನೀನು, ನಾವ್ ಎಮ್ ಎಲ್ ಎ ಅಲ್ಲ, ವಯಸ್ಸಲ್ಲಿ ಬೇರೆ ಚಿಕ್ಕವ್ರು ನಾವು. ಬಂದು ಏಕವಚನದಲ್ಲಿ ಅವನು ಇವನು ನಮ್ಮ ವಂಶ ನಮ್ಮ ಅಂತನ ಮಾತಾಡ್ತೀಯಾ? ನಿಂದ ಏನಂತ ಗೊತ್ತನಲ್ಲೇ? ನೀನ್ ಮಾಡಿರೋದು ಏನ್ ಎಮ್ ಎಲ್ ಎ ಮಾಡಿದ್ ಏನಕ್ಕೆ ಜನ? ಮಾಲೂರ್ ಜನ ಮಾಲೂರ್ಗೋಸ್ಕರ ಓಟ್ ಮಾಡಿದ್ದಿನ ನಿನಗೆ ಬರೋದು ಬರೀ ಆರ್ನೂರೇ ಓಟು. ಮಾಲೂರು ಅಭಿವೃದ್ಧಿ ಅಂತ ಏನಾದ್ರು ಯೋಚನೆ ಮಾಡಿದ್ರೆ ನಿನಗೆ ಆರ್ನೂರು ಓಟ್ ಮೇಲೆ ಜಾಸ್ತಿ ಬೀಳಲ್ಲ. ದುರಂಕಾರವಾಗಿ ನಾನು ನಿಮ್ಮ ತಂಟೆ ಬಂದಿದ್ನ, ಕೋರ್ಟ್ ಕೇಸ್ ಹಾಕಿದ್ದೆ ತಪ್ಪು ಇವನಿಗೆ. ಜೋರಾಗಿ ಮಾತಾಡೋದು ಅವರೇ ಹುಚ್ಚಂತೆ, ನಾವು ನಮ್ಗೆ ಹುಚ್ಚಿಡ್ದದಂತೆ, ನಿನಗೆ ಹುಚ್ಚಿಡ್ದಿರೋದಲ್ಲ, ನಿನಗೆ ಹುಚ್ಚಿಡ್ದ ನಂಜೇಗೌಡ. ನಮ್ಮ ಕಾರ್ಯಕರ್ತರಿಗೆ ಹುಚ್ಚದಂತ ಕರೆಕ್ಟು. ನಮ್ಮ ಕಾರ್ಯಕರ್ತರಿಗೆ ನಾನೇ ಪವನ್ ಕಲ್ಯಾಣ, ನಮ್ಮ ಹುಡುಗರ್ಗ. ನಿನ್ಗೆ ನೋವಾ ನೋವನ ಈ ತರ ಮಾತಾಡ್ಬೇಕಂತ ನೀ ಹೇಳ್ತಾ ಇರೋದು? ನಿನ್ ಎಮ್ ಎಲ್ ಎ ಮಾಡಿ ಏನ್ ಮಾಡಿದ್ದೆ ನೀನು? ಮಾಲೂರು ನಮ್ಮ ಮಾಲೂರು ಅಂತ ಸುಳ್ಳು ಹೇಳ್ಕೊಂಡು ದುಡ್ಡು ಮಾಡಕ್ಕೆ ಬಂದಿರೋದು ನೀನು ಎಮ್ ಎಲ್ ಎ ಆಗಿ ಅಧಿಕ ಏನು ರಾಜಕೀಯಕ್ಕೆ. ನೀನು ಮಾಲೂರು ಬಗ್ಗೆ ಒಂದಿನ ಯೋಚನೆ ಮಾಡ್ದವನಲ್ಲ. ಮಾಲೂರು ಜನ ನಮ್ಮ ಮಾಲೂರು, ನಾನು ಲೋಕಲ್ ಅಂತೀಯ. ಡೈರಿಗೆ ಕೆಲ್ಸಕ್ಕೆ ಸೇರ್ಸಕ್ಕೆ ಮಾಲೂರವ್ರಿಗೆ ಕಾಸು ತಗೊಂಡ್ ಮಾಡ್ತೀನಿ ನೀನು. ಇದ ಮಾಲೂರು ಕೊಟ್ರೆ ನೀನು ಆ ಕಾಸುಗಳು ವಸೂಲಿ ಮಾಡಿ ಆ ಓಂಡಲ್ಲಿ ಕೆಲಸ ಕೊಡ್ಸಕ್ಕೆ ಮಕ್ಕಳನ್ನ ಬಿಡ್ತೀಯ ವಸೂಲಿ ಮಾಡಕ್ಕೆ. ಮಾಲೂರು ಅವ್ರಿಗೆ ಮಾಲೂರು ಅವ್ರಿಗೆ ಮಾಲೂರು ಅವ್ರಿಗೆ ಮಾಡ್ತಾ ಇರೋದು ನೀನು. ಆ ಪಿ ಡಿ ಒಗಳ ಹತ್ರ ಎಲ್ಲ ವಸೂಲಿ ವಸೂಲಿ ಮಾಡಿ ಇಡೀ ಪಂಚಾಯತಿ ಸಿಸ್ಟಮ್ನೇ ಹಾಳು ಮಾಡಿ ಇಕ್ಕಿದ್ಯಾ. ಅವ್ರು ಬಂದು ಜನಗಳನ್ನ ವಸೂಲಿ ಮಾಡ್ತಾರೆ. ಸಬ್ ರಿಜಿಸ್ಟರ್ ಹತ್ರ ದುಡ್ಡು ಇಸ್ಕಂತೀಯ, ಅವ್ರು ನಮಗ್ ಬಂದು ಹಿಡಿತಾರೆ ಜನಗಳಿಗೆ. ತಾಲೂಕ್ ಆಫೀಸ್ ಏನ್ ಮಾಡಿ ಇಕ್ಕಿದ್ಯಾ ಗೊತ್ತಾ ನೀನ್? ಇಲ್ಲ ನಂಜೇಗೌಡ, ಈಗ ಮಾತಾಡ್ಬೇಕಲ್ಲ ನಿನ್ಗೆ ಖುಷಿ ಕಿಕ್ಕು ನಿನ್ಗೆ.
ಒಬ್ರನ್ನ ಯಾರೋ ಹೋಗ್ಬಿಟ್ಟು ಮಾತಾಡ್ಸ್ಬಿಟ್ಟು ರಾತ್ರಿ ಮಲಗ್ಬಿಡೋದು ಉತ್ತರ ಕುಮಾರನ್ ಮಲಗ್ದಂಗೆ. ಇವಾಗ ಮಲ್ಗಪ್ಪ, ಕಿಕ್ ಕೊಡ್ತೀನಿ, ದಿನ ಹಿಂಗೆ ಮಾತಾಡ್ತೀನಿ, ಮಾತಾಡ್ಸ್ಕ. ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳವ್ರೆ, ಅವ್ರದೆಲ್ಲ ನಂಬರ್ ತಗೊಂಡು ನಾನು ಮಾತಾಡೋದೆಲ್ಲ ಅವ್ರಿಗೆ ಬಿಡ್ತಾ ಇರ್ತೀನಿ, ನೀನು ಕೇಳಿಸ್ಕ. ಆಗ್ಬೋದಾ? ಲೈವ್ ಬಿಡ್ರಪ್ಪ, ಲೈವ್. ಆಗ ಒಂದು ದಿನ ನಾನು ಸೋಷಿಯಲ್ ಮೀಡಿಯಾಗ ಬರೋನಲ್ಲ, ಲೈವ್ ಬಿಡ್ರಿ, ದಿನ ಹೇಳ್ತೀನಿ. ಒಂದು ಶೇವಿಂಗ್ ಬ್ಲೇಡ್ ತಗೊಂಬಿಡು, ಬೋಡಿಸ್ಕೊಂಡು ಜಾಗನ ಲೈವ್ ಬಿಟ್ಬಿಡು ಹೇಳ್ತೀನಿ. ಹಾ, ಇದು ನಿನ್ ಕೆಲಸ. ಒಂದು ದಿನ ಮಾಲೂರ್ ಬಗ್ಗೆ ಯೋಚನೆ ಮಾಡಲಿಲ್ಲ ನೀನ್. ಲೈ, ಒಂದು ದಿನ ಗೌರವ ಕೊಟ್ಟಷ್ಟು ಕೊಟ್ಟಷ್ಟು ಉಬ್ತೀಯಾ ದುರಾಂಕರನ? ಏನ್ ಮಾಡ್ತೀಯ ನೀನು? ಅದ್ ಯಾರನ್ನ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ತಂದು ಕೇಸ್ಗಳು ಹಾಕ್ಸ್ತಿಂತೆ, ಹಾಕ್ಸು. ನಿಮ್ಮ ಅಪ್ಪನ್ ಕೊಟ್ಟಿದ್ರೆ ಯಾರ್ಯಾರಿಗೆ ಹಾಕ್ಸ್ತಿ? ಹಾಕ್ಸು ಕೇಸ್ಗಳು. ಇಲ್ಲಿ ಒಬ್ಬ ಕಾರ್ಯಕರ್ತನ್ ಮುಟ್ರೆ ಅಮಿತ್ ಶಾ ತನಕ ಹೋಗ್ತದೆ, ಹುಷಾರ್. ನೀನೇನೋ ಬ್ಯೂಟಿ ಕೇಸ್ ಕೇಸ್ ಹಾಕ್ಬಿಟ್ರೆ ಅಷ್ಟೇ ಪ್ರೈವೇಟ್ ಕೇಸ್ಗಳು ಅವ್ರ ಮೇಲೆ ಬೀಳ್ತದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ನ ನೀನ್ ಮಾಡೋ ಅಲ್ಕ ಕೆಲ್ಸಕ್ಕೆ ಉಪಯೋಗಿಸ್ಕೊತಾ ಇದೆಯಾ? ಅಡ್ಡ ಶೆಲ್ಟ್ರು. ಇವತ್ತೇ ಹೋಗ್ತೀರಿ, ಎಸ್ ಪಿ ಅವ್ರ ಹತ್ರ ಮಾತಾಡ್ತೀರಿ, I G ಹತ್ರ ಮಾತಾಡ್ತೀರಿ. ನೀನು ಎಮ್ ಎಲ್ ಎ ಆಗಕ್ಕೆ ಒಂದು ದಿನ ಕೂಡ ನಾಯಕ್ಕಿಲ್ಲ. ಅದೇನೋ ಹಣೆ ಬರ ಮಾಡಿಬಿಟ್ಟವ್ರು ಎಮ್ ಎಲ್ ಎ ಜನಗಳು. ನಾವು ಅವ್ರನ್ನ ಮಾತು ಅವ್ರ ಬಗ್ಗೆನೂ ಮಾತಾಡಂಗಿಲ್ಲ. ಆ ಮಟ್ಟಕ್ಕೆ ತಂದಿಟ್ಟಿದೀವಿ. ಮಾತಾಡ ನಮ್ಮ ಪಾಡ್ನ ಒಂದು ದಿನ ಏಳು ವರ್ಷ ಆಗಿದೆ, ಅವನು ಖುಷಿಯಾಗಿ ಕೊಟ್ಟ ಎತ್ತಿಲ್ಲ ನಾವು. ನಮ್ಮನ್ನ ನನ್ನ ಎಮ್ ಎಲ್ ಎ ನೀನ್ ಮಾಡಿದ್ಯಾ? ನನ್ನನ್ನ ನನ್ನನ್ನ ನೀನ್ ಕರ್ಕೊಂಬಂದ? ನಿನ್ನ ಮೂತಿಗಷ್ಟು ಕೊನೆಗೆ ಬಂದು ಸೇರ್ಕೊಂಡು ಆ ಶೆಟ್ರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಕೊನೆ ತನಕ ಎಲೆಕ್ಷನ್ ಮಾಡ್ಲಿಲ್ಲ ಅವನು. ನಮಗೆ ಊನಾರಕ್ಕೂ ಪಟಾಕಿಗೆ ದುಡ್ಡು ಬಂದವ ನೀನು. ಎಲ್ಲ ನಮ್ಮ ನಮ್ಮ ಕ್ಷೇತ್ರದಲ್ಲಿ ರಾಮಕೃಷ್ಣಣ್ಣ ಆಗ್ಬೋದು, ಬನ್ನಳ್ಳಿ ಮುನ್ಶಾಮಗೌಡರು, ಇವರೆಲ್ಲ ಹಿರಿಯರೇ ಸಾಕ್ಷಿ. ಅವ್ರ ಕೈಲಿ ಹೇಳ್ ಕಳ್ಸಾನೆ. ಏನಕ್ಕೆ ಊನಾರಕ್ಕೂ ಪಟಾಕಿಗೆ ನೀನ್ ನನ್ನ ಎಮ್ ಎಲ್ ಎ ಮಾಡ್ತೀಯ? ಜಿಲ್ಲಾ ಪಂಚಾಯತಿ ಸೋತಿ ನಾಲ್ಕು ದಿನ ಗೇಟ್ ಬ್ಯಾಗ್ಲಾಕೊಂಡು ಮರ್ತೋಗಿದ್ಯಾ? ಆರು ತಿಂಗಳು ಕ್ರಷರ್ಗಳು ಮುಚ್ಚಾಗಿದ್ ಮರ್ತೋಗಿದ್ಯಾ? ದ್ವೇಷ ಬೇಡ, ದ್ವೇಷ ಬೇಡ ಅಂತ ಸುಮ್ಮನೆ ಇದ್ರೆ ಉಬ್ಕಂಡು ಏನೋ ಕೇಸುಗಳು ಹಾಕ್ಸ್ಬಿಡ್ತಂತೆ ಎಲ್ಲಾರ ಮೇಲೆ. ಅವನು ಕಿರಣ್ ಮೇಲೆ, ಯುವ ಯುವ ಮೋರ್ಚಾ ಅಧ್ಯಕ್ಷನವನು, ಹುಷಾರು ತಿಳ್ಕ. ಅವನ ಮೇಲೆ ಸುಳ್ಳು ಕೇಸ್ ಹಾಕ್ಸ್ತೀಯ ನೀನು? ನಿನ್ ಮಗನ ಕೈಲಿ ಮೆಸೇಜ್ಗಳು ಮಾಡಿಸ್ತೀಯಾ? ಮಾಡಿಸು. ಇವತ್ತೇ ಅಮಿತ್ ಶಾ ಅವ್ರು ಬರಿತೀವಿ, ನಿನ್ ಕೈಲಾಗಿದ್ ನೀನ್ ಮಾಡು, ನಮ್ ಕೈಲಾಗಿದ್ ನಾ ಮಾಡ್ತೀವಿ. ಆಗ್ಬೋದಾ? ಎಷ್ಟು ದಿನ ಸುಮ್ಮನೆ ಇರೋದು ನೀನ್? ನೀನು ಮಾಡ್ತಾರ ಅಲ್ಕ ಕೆಲಸ ಒಂದೊಂದಲ್ಲ, ಇಡೀ ಮಾಲೂರ್ನ ಹಾಳು ಮಾಡಿಕ್ಕಿದ್ಯಾ. ಮಾಲೂರಲ್ಲಿ ತಲೆ ಬಗ್ಗಿಸ್ಕೊಂಡು ಹೋಗ್ಬೇಕು. ಮಾಲೂರು ಅಂದ್ರೆ ಕರ್ನಾಟಕ ಕರಪ್ಷನ್ ಎಲ್ಲ ದೇಶಕ್ಕೆ, ಕರ್ನಾಟಕದಲ್ಲಿ ಫಸ್ಟ್ ಮಾಲೂರು. ನೀನು ಅದೇನೋ ಗ್ರಾಮ ಪಂಚಾಯತಿ ಮೆಂಬರ್ ಅದೇ ಅಂತೆಲ್ಲ ಹೇಳ್ತೀಯಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ ಹೆಂಗಾಗಿದ್ ನೀನು? ಎಪ್ಪತ್ತು ಓಟು, ಎಪ್ಪತ್ತು ಬ್ಯಾಲೆಟ್ ಪೇಪರ್ ಮೊದಲೇ ಮಗ ಹಿಂದಿನ ತಗೊಂಡು ಮನೇಲಿ ಇಟ್ಕೊಂಡು ಒಳಗೆ ತಳಗ ಹಾಕ್ಬಿಟ್ಟು ಹೇಗಾಗಿದ್ ನೀನು? ಇವೆಲ್ಲ ಗೊತ್ತಿಲ್ಲ ನನಗೆ. ನಿನ್ ಕಥೆಗಳೆಲ್ಲ ಹೇಳ್ಬೇಕಾ?
ಯಾ ಎಷ್ಟು ಎಷ್ಟು ನೋಡೋದು ನೀನು ಸುಮ್ನೆ ಏನೋ ತಿಂದು ಸಾಯ್ತಿ ಅಂದ್ರ ಕೆರೆನ್ ಮಾಡಕ್ ಕೊಟ್ಟಿದ್ಯಾ? ಮೈಸೂರು ಕೆರೆಯಲ್ಲಿ ಮೂವತ್ತೈದು ಕೋಟಿಗೆ ಹತ್ತು ಹದಿನೈದು ಕೋಟಿ ತಿಂದು ಹಾಕಿದ್ಯಾ? ಇದನ್ನ ಯಾರು ಕೇಳೋರಿಲ್ಲ. ನಾನ್ ಸುಮ್ನೆ ಬಿಟ್ಟಿದ್ದೀನಿ. ನಾನು ಕೋರ್ ರಾಜಕಾರಣಿ ಅಲ್ಲ. ದಿನ ಬಂದು ಅಲ್ಲಿ ಏನೋ ಏಸ್ಗೆ ಬಿದ್ದದೆ, ದಿನ ಅಲ್ಲಿ ಸಾಯಕ್ಕೆ. ನಿನ್ ಹುಟ್ಟಿರೋದೇ ಅದಕ್ಕೆ. ಏನಕ್ಕ ಊಟ ತಿನ್ನಕ್ಕಲ್ಲ. ಏನ್ ತಿನ್ನಕ್ಕ? ಅದನ್ನ ಹೇಳಕ್ಕಾಗಲ್ಲ. ಹೇಳಿದ್ರೆ ಅದನ್ನ ಫಜೀತಿ ಆಗ್ತದೆ. ಅದನ್ನ ತಿನ್ನಕ್ಕೆ ಹುಟ್ಟಿರೋದು ನೀನು. ನಿನ್ನ ವೇಷ ಮಾಲೂರಲ್ಲಿ ತಿಳ್ಕೊಬೇಕಂದ್ರೆ ಈ ಮಾರ ವೇಷ ಹಾಕೊಂಡು ಹೋಗೋರಂತೆ ಮಾರ ಮೊದಲ ಕಾಲದಲ್ಲಿ. ಒಂದ್ ಐದ್ ನಿಮಿಷ ಟೀ ಅಂಗಡಿ ಹತ್ರ ನಿಂತ್ಕೊಂಡು ನೀನ್ ಏನೇನ್ ಮಾತಂತಾರೆ ಜನ. ಹಾ, ಏಕ್ ವಚನದಲ್ಲಿ ಮಾತಾಡ್ತೀಯಾ? ಹಿಂಗ್ ಮಾತಾಡ್ಬೇಕಲ್ಲ ನಿನ್ಗೆ. ದಿನಾ ಮಾತಾಡ್ತೀನಿ ಬಾ. ಇವತ್ತು ಹೇಳ್ಬಿಟ್ಟು ಹೋಗಿರ್ತೀನಿ, ನಾಳೆ ಶುರು ಮಾಡು. ನೀನ್ ಅದು ಯಾರು ಸಣ್ಣ ಪಣ್ಣ ಹುಡುಗನ್ ಬಿಡ್ತೀಯ, ಅವ್ರಿಗೆ ಹೇಳ್ತಾ ಇದ್ದೀನಿ ಹುಷಾರು, ನಿಮ್ದೆಲ್ಲ ರೆಕಾರ್ಡ್ ಇರ್ತದೆ. ಇವನು ಲೂಟಿ ಮಾಡೋದಕ್ಕೆ ಹೋಗಿ ನೀವು ಬರಕ್ ಹೋಗ್ಬೇಡ್ರಿ, ನೀವು ತಗಲಾಕೊಂಬೇಡ್ರಿ ನಮ್ಮ ಹತ್ರ. ಇವನಿಗೆ ಬರೀ ಕೌಂಟಿಂಗ್ ಹಾಕಿರೋದಕ್ಕೆ ಇಷ್ಟು ಉರಿ. ಇವನಿಗೆ ನೋವಾ? ನಮ್ಗಾಗಿರೋದು ನಮ್ಗೇನೋ ಅನುಮಾನ ಇತ್ತು, ನಾವು ಕೋರ್ಟ್ಗೆ ಹೋಗಿದ್ದೀವಿ. ಅದಕ್ಕೆ ಇವನು ನನಗೆ ಹುಚ್ಚಿಡ್ದದಂತೆ. ಇವನು ಹುಚ್ಚು ಬಿಡ್ದೆ ನಂಗೆ ಆಡೋದು. ಬೆಳಗ್ಗೆ ರಾತ್ರಿ ಬೆಳಗ್ಗೆ ಬಿ ಪಿ ಶುಗರ್ ರೈಸ್ ಆಗಿ ಬೆಳಗ್ಗೆ ಸಾಯ್ತಾವನೆ. ಎಮ್ ಎಲ್ ಎ ನೀನು ಕಾಂಗ್ರೆಸ್ ಅನ್ನ ವೆಂಟಿಲೇಟರ್ ಆಗಿದ್ಯಾ ತಿಳ್ಕ ನಂಜೇಗೌಡ. ಕಾಂಗ್ರೆಸ್ ಅನ್ನ ವೆಂಟಿಲೇಟರ್ ಆಗಿದೆ ನೀನು. ತೆಗೆದಿದ್ದು ಐದು ನಿಮಿಷ ಬದುಕಲ್ಲ ನೀನು. ಅಷ್ಟು ಭ್ರಷ್ಟಾಚಾರ ನೀನು ಮಾಡಿರೋದು. ಬೇಡ ಬೇಡ, ವಯಸ್ಸಲ್ಲಿ ದೊಡ್ಡವನು ಕುಲ್ದವನ್ ಬೇರೆ ಅಂತ ಗೌರವ ಕೊಟ್ಕೊಂಡು ಹೋಗ್ತಾ ಇದ್ದಷ್ಟು ಉಬ್ತೀಯಾ? ಬಾ ನಾಳೆ ಏ ಹುಡುಗರಿಗೆಲ್ಲ ಹೇಳ್ತೀನಿ, ದಿನ ಒಂದೊಂದು ವಿಡಿಯೋ ಮಾಡ್ರೆ ಇವ್ನ್ ಯಾಕೆ ವಚನದಲ್ಲೇ ಮಾತಾಡ್ಸಿ, ಏನ್ ಮಾತಾಡ ನೋಡೋಣ, ಇವ್ನು ಏನೇನ್ ಮಾಡ್ತಾನೆ ಮಾಡ್ಲಿ. ನೀನ್ ಮಾಡಿದ್ರೆ ಸಾವಿರ ವಿಡಿಯೋ ಲೋಡ್ ಆಗ್ತದೆ ನಾಳೆಯಿಂದಲೇ. ಏಕ್ ವಚನದಲ್ಲಿ ಮಾತಾಡ್ತೀಯಾ ನನ್ನ ಮೇಲೆ? ನಾವು ಗೌರವಕ್ಕೆ ಬದುಕಿರೋದು, ನಿನ್ನಂಗೆ ಈ ದುಡ್ಡುಗೋಸ್ಕರ ಸಾಯಕ್ಕೆಲ್ಲ ಬಂದಿರೋದು ನಾನು. ನಿನ್ನ ಯೋಗ್ಯತೆಗಷ್ಟು ಬೆಂಕಿ ಆಗ್ತೋ ಆ ಕಾಂಗ್ರೆಸ್ ಇದನ್ನು ಹಾಳು ಮಾಡಿಕ್ಕಿದೆ, ಕಾಂಗ್ರೆಸ್ ಇಮೇಜ್ನೇ ಹಾಳು ಮಾಡಿಕ್ಕಿದ್ಯಾ. ನೀನ್ ನನ್ನ ಎಮ್ ಎಲ್ ಎ ಮಾಡ್ದ. ಏ ನಾಗರಾಜ್ ಅವ್ರ ಜೊತೆ ಇದ್ದೆ, ಅವ್ರ ಕೈ ಕೊಟ್ಟೆ. ಇವತ್ತು ಕೆ ಎಚ್ ಮುನಿಯಪ್ಪನವ್ರನ್ನ ಕಾಲು ಪಾದ ಪೂಜೆ ಇಟ್ಕೊಂಡು ಮಾಡ್ಬೇಕು. ಅವ್ರ ಸೀಟ್ ಕೊಡ್ಸಿದ್ದಕ್ಕೆ ನೀನ್ ಎಮ್ ಎಲ್ ಎ, ಇಲ್ಲ ಅಂದ್ರೆ ಏನು ಇಲ್ಲ. ಅವ್ರ ಕುಯ್ಕಿದೆ ನಾಮ. ನನಗೆ ನೀನು ಜೈಕಾರ್ಗಳಿಕ್ಕೊಂಡು ನನ್ನ ಜೊತೆ ಓಡಾಡ್ತಾ ಇದ್ದಿದ್ದು, ಕಾಲು ಹಿಡ್ಕೊಳಕ್ ಬಂದಿದ್ದೆ ಗ್ಯಾಪ್ಕದ ಸಪ್ತಮ ಗುಟ್ಟದ ಮೇಲೆ ಕಾಲು ಶಾರ್ಟೇಜ್ ಇದ್ದದಕ್ಕ ವಿಡಿಯೋ ಅದೇ ಇನ್ನ ಕಳಿಸ್ತೀನಿ. ಆ ನೀನ್ ನನ್ನ ಎಮ್ ಎಲ್ ಎ ಮಾಡ್ದ. ಮಾಲೂರು ತಾಲೂಕಿನ ಜನ ನನ್ನ ಎಮ್ ಎಲ್ ಎ ಮಾಡಿರೋದು. ನನ್ನ ಏ ನಂಜೇಗೌಡ, ನಿನಗೆ ಆದ್ರೆ ಕಾಂಗ್ರೆಸ್ ಪಕ್ಷ ಬೇಕು, ನನಗೆ ಮಂಜುನಾಥ್ ಗೌಡ ಅಂತಾನೆ ಬ್ರ್ಯಾಂಡ್ ಮಾಡಿಕ್ಬಿಟ್ಟಾರ ಮಾಲೂರು ತಾಲೂಕ್ ಜನ. ನಾನು ಎಲ್ಲೋದ್ರು ನಾನು ಎಲ್ಲೋದ್ರು ಬರ್ತಾರೆ. ನೀನ್ ಹೋಗ್ ಕಾಂಗ್ರೆಸ್ ಬಿಟ್ಟು ಹೋಗಿ, ನಿನ್ ಮನೆ ಹತ್ರ ಯಾರು ಬರ್ತಾರೆ ನೋಡೋಣ. ನಾಯಿ ನಾಯಿ ಕೂಡ ಇರಲ್ಲ. ನಿಂದೆಲ್ಲ ಬಿಲ್ಡಪ್ಗಳು. ನೀನ್ ಎಮ್ ಎಲ್ ಎ ಆದ್ರೂ ಮನೆ ತಗ ಜನ ಬರಲ್ಲ, ನಮಗ್ ಗೊತ್ತದೆ. ನೀನ್ ಆ ಪಾಪ ಉಣ್ಸ್ಕೋಟೆ ಅವ್ರನ್ನ, ಆ ಕಲ್ಲುಗಳವ್ರನ್ನ ಡೈಲಿ ಫೋರ್ಸ್ ಮಾಡೋದು, ಬ್ಲ್ಯಾಕ್ ಮೇಲ್ ಮನೆ ತಗ ಬಂದೋಗಕ್ಕೆ ಯಾರು ಬರಲ್ಲ. ಈ ಆಫೀಸರ್ಗಳನ್ನ ಕರ್ಸ್ಕೊಳ್ಳೋದು, ಬಿಲ್ಡಪ್ಗಳು ಕೊಡೋದು. ನಿನ್ನಿಂದ ಎಲ್ಲಿ ಬರ್ತಾರೆ ಜನ? ಒಂದು ಫೋನ್ ಮಾಡಿಲ್ಲ. ನಾನು ಹೇಳ್ತಾ ಇದ್ದೀನಿ, ಮಾರಮ್ಮನ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ಇವತ್ತು ಒಂದು ಫೋನ್ ಯಾವ ಲೀಡರ್ ನಾನು ಮಾಡಿಲ್ಲ. ನಮ್ಮ ಅಧ್ಯಕ್ಷರು ಹುಡುಗರು ಪ್ರೆಸ್ ಮೀಟ್ ಅಂದಿದ್ದಕ್ಕೆ ಈಗ ಸೇರ್ಯಾರೆ. ನಾನೇನಾರ ಮನೆ ಮನೆಗೂ ಬನ್ರಿ ಅಂತ ಹೇಳಿದ್ರೆ ನೇಪಾಳದಾಗ ಆಗ್ತದೆ ನಂಜೇಗೌಡ. ನೇಪಾಳ ಜ್ಞಾಪಿಸ್ಕ್ಯಾ ನೋಡ್ಕ್ಯಾ, ನೀನ್ ಅದೇ ಲಿಸ್ಟಾಗಿರೋದು. ಆ ಹುಣ್ಸ್ಕೋಟೆಯವರೆಲ್ಲ ಒಂದೊಂದು ಕಲ್ಲು ಹಾಕ್ಬಿಡ್ತಾರೆ ಇವ್ನಿಗೆ, ದಿನಾ ಹಿಂಸೆ ಕೊಡೋದು. ಅವ್ರ ಪಾಡವ್ರು ಅವ್ರ ಪಾಡವರು ಕಲ್ಲುಗಳು ಹೊಡ್ಕೊಂಡು ಜೀವನ ಮಾಡ್ತಾ ಇದ್ರೆ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋದು, ಹಿಂಸೆ ಕೊಡೋದು, ಇದು ಒಂದು ಕೆಲಸ. ಎಷ್ಟು ಹೇಳೋದು ನಾವು? ಗೌರು ಏಳು ವರ್ಷ ಆಗಿದೆ ಪತ್ರಕರ್ತರಲ್ಲಿ ನಮ್ಮ ಹಿರಿಯರೆಲ್ಲ ಮನೆಗೆ ಒಬ್ಬಂದಿನ ಒಂದು ಒಂದಿನ ನಾವು ಮಾತಾಡಿದ ದುರಂಕಾರವಾಗಿ. ಅದೇ ಕೋಡಳ್ಳಿ ಫ್ಯಾಮಿಲಿಲಿ ಇವನು ಇದ್ದಿದ್ದಕ್ಕೆ ಎಮ್ ಎಲ್ ಎ ಆಯ್ತಂತೆ. ಏಯ್ ಥೂ ನಿನ್ನ, ನಾವ್ ಎಮ್ ಎಲ್ ಎ ಆಗ್ಲಿ ಆಗದೆ ಇರ್ಲಿ, ನಮ್ಮ ಮನೆ ಹತ್ರ ಐನೂರು ಜನ ಇರೇಬೇಕು, ಬೆಳಗ್ಗೆ ಟೀ ಕುಡಿಲೇಬೇಕು. ಆ ನಿನ್ಗ ಎಮ್ ಎಲ್ ಎ ಅನ್ನ ಇನ್ನು ಎಮ್ ಎಲ್ ಎ ಹಸಿಂದು ಅಂತ ಆಗಿದ್ದಕ್ಕೇನೆ ಗೋಮಾಳದಾಗ ದುಡ್ಡು ಇಸ್ಕೊಂಡಿದ್ದೆ, ಎಲ್ಲ ಮನೆ ತಗ ತಿರುಗ್ತಾರ ಅವಾಗೆ. ಅಯ್ಯೋ ಒಟಾತ ನೀನು ದುಡ್ಡು ಇಸ್ಕೊಂಬಿಡೋದು ವಾಪಸ್ಸು ಅಂತ. ಗೋಮಾಳ ಎಲ್ಲೆಲ್ಲಿ ಬಿಟ್ಟಿದ್ಯಾ ನೀನು? ಯಾವ್ದನ್ ಬಿಟ್ಟಿದ್ಯಾ? ಮಾಲೂರು ತಾಲೂಕು ಜನ ರೊಚ್ಚಿಗೆದ್ದೆ ನೇಪಾಳದಾಗ ಮಾಡ್ದಂಗೆ ಮಾಡಿದ್ದೆ ನೀನು ಹೋಗೋದು. ನೀನು ಮಾಡಿರೋ ಹಾಲು ಹಗರಣ ಮಾಡಿದ್ಯಲ್ಲ, ನಾಲ್ಕು ಗಂಟೆ ರಾತ್ರಿಗೆ ಎತ್ತಾರೆ ಹೆಣ್ಮಕ್ಳೆಲ್ಲ ಎದ್ದಿ ಹಾಲು ಕರ್ದಿ ಅವರ ಒಂದು ಜೀವನನೇ ಮುಡುಪಾಗಿಟ್ಟು ಆ ಹಾಲನ್ನ ಕರ್ದು ಮಾಡಿದ್ರೆ ನೀನು ಅಲ್ಲೂ ತಿನ್ನಕ್ ಹೋಗ್ಬೇಕಾ? ಆ ಶಾಪ ನಿನ್ ತಟ್ಟೆ ತರ್ತದೆ, ನಿನಗಲ್ಲ ನಿನ್ನ ವಂಶಕ್ಕೆ ತಟ್ಟದೆ. ಏನೇನಾಗಿ ಸಾಯ್ತೀರಿ ನೀವೆಲ್ಲ ನೋಡಿ, ನಳ್ಳಿ ನಳ್ಳಿ ಹೋಗ್ತೀರಿ ನೀವು. ಏಯ್ ಸದ್ದಾಮ್ ಹುಸೇನ್ ಗಣಪಿ ಹೆಂಗ್ ಹೆಂಗ್ ಬಂತ ಹಂಗೆ ಸಾಯೋದು ನೀವೆಲ್ಲ. ಯಾವ ಹಾಲು ದುಡ್ಡು ತಿಂತೀರನಾ? ಹಿಂಗ್ ಮಾತಾಡ್ಬೇಕಲ್ಲ ನಿಮ್ ಖುಷಿ ಅಲ್ಲ? ನಾನು ನಂಜೇಗೌಡ ಹಿಂಗೆ ಮಾತಾಡ್ಬೇಕು ನಿಂಗೆ. ಒಂದು ದಿನ ಏಳು ವರ್ಷ ನಾನು ಸೋತಾಗಿಂದ ನಾನು ಗೆದ್ದಾಗೂ ಅಷ್ಟೇ ಶಾಸಕರಂತ ಹೇಳಿದ್ದೀನಿ, ಇಲ್ಲ ನಂಜೇಗೌಡರು ಅಂತ ಬಾಯಿಗೆ ಬಂದಿಲ್ಲ ಬಿಡ್ರಿ. ಸುಮ್ ಸುಮ್ಮನೆ ಲೈವ್ ಅಂತೆ, ಅದೇನೋ ಹುಚ್ಚು ಇವನು ಕೆಡ್ದಿರೋದು ಹುಚ್ಚು. ನಮ್ಮ ಹುಡುಗರ್ಕ ಪಟಾಕಿಗಳು ಅವ್ರ ದುಡ್ಡೇ ಹೊಡಿತ, ಅವ್ರ ದುಡ್ಡಾಗೆ ಹೊಡೆಯೋದು. ನಾನು ಕಾಸು ಕೊಡ್ತೀನ, ನೀನು ಕಾಸು ಕೊಡ್ಬೇಕಾ? ನಮ್ಮ ಹುಡುಗರು ನಾನಂದ್ರೆ ಹುಚ್ಚು, ಕರೆಕ್ಟು ನಿಜ. ಹೊಡಿ ದಿನ ಹೊಡ್ಕಂತೀನಿ, ನಿಂಗೆ ನೋವಾ? ಎಲೆಕ್ಷನ್ ಕೌಂಟಿಂಗ್ ಹೊಡಿತೀರಿ, ಬೇಜಾರಾದಾಗ ಹೊಡಿತೀರಿ, ನೋಡ್ಕೊಂಡಾಗ ಹೊಡಿತೀರಿ. ನಿಂಗೆ ನಿಂದ ನಿನ್ನಂಗೆ ಕಳ್ತನ ಮಾಡಿ ಇಲ್ಲಿ ಲೂಟಿ ಮಾಡಿರೋ ದುಡ್ಡಲ್ಲ. ಆ ಹುಡುಗರು ಎಲ್ಲ ಹೊಡಿತಾರಲ್ಲ ಪಟಾಕಿ, ಅವ್ರವ್ರು ಐದನೈದು ಸಾವಿರ ಇಪ್ಪತ್ತು ಸಾವಿರ ಸಂಬಳಕ್ಕೆ ದುಡ್ದು ಕೊಂಡಿರೋ ದುಡ್ಡಲ್ಲಿ ನಾನು ಹೊಡೆಯೋದು ಪಟಾಕಿ. ಅವರು ವಿಶ್ವಾಸದ ಪಟಾಕಿ, ಕೆಚ್ಚಿನ ಪಟಾಕಿ ಅದು. ನಿನ್ನಂಗೆ ಇದು ಪಿ ಆರ್ ಪಟಾಕಿಗಳೆಲ್ಲ ಇವೆಲ್ಲ ತೋರಿಸ್ಕೊಳ್ಳೋ ಪಟಾಕಿ ಎಲ್ಲ. ನೀನು ಹೆಂಗ್ ನೀನ್ ಎಂತವನು ಅಂದ್ರೆ ನನಗ್ ಕೈ ಕೊಟ್ಟೆ, ನನ್ನ ಹತ್ರ ಬೇಡ ಬೇಡ, ನೀನ್ ಗಬ್ಬತ್ತು ನಿನ್ನ ಹತ್ರ ಕೂಡ ಬೇಡ ನನ್ಗೆ. ಕೆ ಎಚ್ ಮುನಿಯಪ್ಪನವ್ರ ಕೈ ಕೊಟ್ಟೆ, ದೇವ್ರಂತ ಮನುಷ್ಯ. ಇವತ್ತು ಇವನೇನೋ ಉಳ್ದವನೇ ಎಮ್ ಎಲ್ ಎ ಆಗಂದ್ರೆ ಕೆ ಎಚ್ ಮುನಿಯಪ್ಪನ ಕಾರಣ. ಅಂತವ್ರ ಕೈ ಕೊಟ್ಟೆ ನೀನು, ಜೈಲ್ಗೆ ಹೋಗೋದ್ ತಪ್ಪಿಸಿದ್ರು ಕೆ ಎಚ್ ಮುನಿಯಪ್ಪ ನಿನಗೆ. ಅದನ್ನು ಹಾಳು ಮಾಡಿದ ಅವ್ರಿಗೂ ಕೈ ಕೊಟ್ಟೆ. ನೀನ್ ಏನ್ ಗೊತ್ತಾ ಎಲ್ಲಿ ನಡೀತದ ಇವಾಗ ಕನ್ಫ್ಯೂಷನ್ ತಂದ್ಬಿಟ್ಟಾನೆ. ಡೆಪ್ಟಿ ಸಿ ಎಂಗೆ ಸಿ ಎಂಗೆ ಇವ್ನು ಯಾರು ಬಣ ಅಂತ ಅವ್ರಿಗಿಬ್ರಿಗೂ ಕನ್ಫ್ಯೂಷನ್.
ಅಲ್ಲೂ ಎಸ್ ಅಂತಾನೆ, ಇಲ್ಲೂ ಎಸ್ ಅಂತಾನೆ. ನೆಕ್ಸ್ಟ್ ಯಾರು ಸಿ ಎಂ ಮಾಡ್ತಾರೋ ಅವನ ಕಡೆ. ಇವ್ನು ಮಾಡ್ರೆ ಕಳ್ತನಗಳು, ಲೂಟಿಗಳು ಎಲ್ಲ ಬಿಟ್ಬಿಡ್ತೀವಿ ಅಂತ ತಿಳ್ಕೊಂಡಿದ್ಯಾ? ಬಿಟ್ಟು ಬಿಟ್ಟು ಹಿಡಿತೀರಿ ನಿನ್ನ. ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಇವನು ಮಾತು ನಂಬ್ಕಂಡೆ ಮಾಡಿದಿರಿ ನೀವು. ತೊರ್ನಹಳ್ಳಿ ಬಂಡೆ ಹೊಸೂರು ಹತ್ತು ಎಕರೆ ಬಿಡೋದೇ ಇಲ್ಲ. ಇನ್ನು ನೂರು ವರ್ಷವಾಗ್ಲಿ ಬಿಡಲ್ಲ. ಅದನ್ನ ಎತ್ತು ತಿಂತೀವಿ, ಬಿಡ್ತೀರ ಅವನ್ನ? ಈ ಕೆರೆಗೆ ಲೂಟಿ ಮಾಡ್ಕೊಂಡು ಹೋಗ್ಬಿಟ್ಟಾನಲ್ಲ, ಆಗೋಯ್ತು ಎತ್ಬಿಟ್ಟಾನೆ ಅಂತ. ಅವನ್ ಕಾಂಟ್ರಾಕ್ಟ್ರು, ಅಲ್ಲಿರೋ ಅಧಿಕಾರಿಗಳು, ಇವನು ಎಲ್ಲಾನು ಸೇರ್ಸಿ ಹಿಡಿತೀವಿ. ಇವನು ಸುಮ್ಮನೆ ಒಂದು ಅರ್ಜಿ ಹಾಕಿದಕ್ಕೆ ತಡ್ಪಡಿಸಾಗ್ಬಿಟ್ಟವನೆ. ಹೈಕೋರ್ಟ್ಗೆ ರೀಕೌಂಟಿಂಗ್ ಅರ್ಜಿ ಹಾಕಿದಕ್ಕೆ ನಿದ್ದೆ ಬರ್ತಾ ಇಲ್ಲ ಇವನಿಗೆ. ಇವನು ಮಾಡಿರೋ ಹಗರಣಗಳಿಗೆಲ್ಲ ಹೋದ್ರೆ ಏನಾಗ್ತದೆ? ಕಾಂಗ್ರೆಸ್ ಸರ್ಕಾರ ಐತೆ, ನಿನಗೆ ಸಪೋರ್ಟ್ ಮಾಡ್ತಾರೆ, ನೀನ್ ಎಷ್ಟು ತಿಂದಿದ್ರು ನಿನಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ನಾವೇನು ಮಾಡಿದ್ ಸುಮ್ಮನೆ ಎಲ್ಲಿ ಹೋಗೋದು ನಾವು? ಎ ಸಿ ಹತ್ರ ಹೋಗಂಗಿಲ್ಲ, ಡಿ ಸಿ ಹತ್ರ ಹೋಗಂಗಿಲ್ಲ. ಇವನು ಕಳ್ತನ ಮಾಡಿರೋದಕ್ಕೆ ಒಂದು ಅರ್ಜಿ ಕೊಡೋದಂದ್ರೆ ಡಿಪಾರ್ಟ್ಮೆಂಟೇ ಇಲ್ಲ ರಾಜ್ಯ ಸರ್ಕಾರದಲ್ಲಿ. ಏನ್ ಮಾಡ್ತೀರಿ? ಪ್ರೂವ್ ಆಗಿದೆ ಎಲ್ಲಿ ಡೈರಿಲಿ ಇವನು ತಿಂದು ಲೂಟಿ ಮಾಡಿರೋದು. ಇವತ್ತು ಎಸ್ ಎನ್ ನಾರಾಯಣ ಸ್ವಾಮಿ ಬಂದಾರ ಅಲ್ಲಿ ಕಾತ್ಕೊಂಡಾರೆ. ಏನಕ್ಕೆ ಇವನು ತಿನ್ನಕ್ ಬಿಡಲ್ಲ ಅಲ್ಲಿ, ದಿನಾ ಕಾವಲಲ್ಲ. ನಿಮ್ ಪಾರ್ಟಿ ಅವರೇ ನಿನ್ಗೆ ಕಾವಲು ಮಡಗಿದಿರಿ, ಅವ್ರಿಗೆ ತಿನ್ನೋ ನೋಡೋಣ, ಅಲ್ಲೂ ಬೇಕಾದ್ರೆ ಅಡ್ಜಸ್ಟ್ ಮಾಡಕ್ ಹೋಗ್ತಾನೆ, ನಿನ್ ಕಷ್ಟ ಕೊಡ್ತೀನಿ. ನೀವು ಎಲ್ಲಾ ಪೂರ್ತಿ ಸಿಸ್ಟಮ್ನೇ ಹಾಳು ಮಾಡಿಟ್ಟವನೆ. ಏನ್ ಆ ಪಿ ಡಿ ಒಗಳ ಹತ್ರ ತಿಂಗಳು ತಿಂಗಳು ವಸೂಲಿ, ಆರ್ ಐಗಳ ಹತ್ರ ವಸೂಲಿ, ಎಲ್ಲೆಲ್ಲಿ ಇಡೀ ಮಾಲೂರಿಗೆ ತಲೆ ಬಗ್ಗಿಸ್ಕೊಂಡು ಹೋಗ್ಬೇಕು. ಇವನು ಮಾಲೂರು, ನಾನು ಲೋಕಲ್ಲು. ಅವ್ರು ಯಾರೋ ಮಣ್ಣು ಹಾಕಿದಕ್ಕೆ ಅವ್ರ ಮೇಲೆ ಮಣ್ಣು ಹಾಕ್ಕೊಡ್ದು ಅಂತೇಳಿ ಈ ಚೇಳಗಳನ್ನ ಬಿಟ್ಟು ಪ್ರೆಸ್ ಮೀಟ್ ಮಾಡ್ಸೋದು. ಯಾಕ ಹಾಕ್ಬಾರ್ದಾ? ನಾನು ಹಾಕ್ತೀನಿ ಬಾಪ, ಅಡ್ಡ ಹಾಕ್ ಬಾ ನಾಳೆ. ಆ ನಾನು ಏನ್ ಹಾಕೋಲ್ಲ ಅಂದ್ರೆ ಹಳ್ಳದಿನಿಂದ ಜನ ನೋಡಿ ಉಗಿಲಿ ಅಂತ. ಅವ್ರು ಯಾರು ಬುದ್ಧಿ ಇಲ್ಲ ಪಾಪ ಹಾಕಿರ್ಕೋಗಿ. ಎಲ್ಲಿ ತನಕ ಹೋಗ್ಬಿಟ್ಟಿದ್ದೆ ನೀನು ದೊಡ್ಡ? ಓಹೋ, ಇವನೇನ್ ಎಮ್ ಎಲ್ ಎ ಅಂದ್ರೆ ಇವ್ರ ಮನೆಕ ಇವ್ರಿಗೆಲ್ಲ ಬಂದು ಬೆಳಗ್ಗೆ ತೊಳಿಬೇಕು ನಾವು. ಹೊಸಕೋಟೆ ಹೊಸಕೋಟೆಗೂ ನಿಲ್ತೀನಿ, ಬಿಸ್ಕೋಟೆಗೆ ನಿಲ್ತೀನಿ, ಎಲ್ಲಿ ಬೇಕು ನಿಂಗ? ಹೊಸಕೋಟೆ ಅಂತ ಹೇಳೋದು, ಮಾಲೂರು ಅಂತ ಹೇಳೋದು. ಆ ಲೂಟಿ ಮಾಡಕ್ ನಿಂಗೆ ಅಡ್ಡ ಬರ್ತದೆ ಅಂತನಾ? ತಿನ್ನಾಕ ಇಷ್ಟು ಸಾಕು ಇವತ್ತಿಗೆ. ನಾನು ಮಾತಾಡಿ ಇವತ್ತು ನನಗೆ ಈ ವಿಡಿಯೋ ನೋಡಕ್ ಬೇಜಾರಾಗ್ತದೆ ನಾಳೆ. ನಾನು ಹಂಗ್ ಬದುಕಿರೋದು. ಆ ಇವತ್ತು ಬಿಟ್ಟು ಹೋಗ್ತೀನಿ, ನಾಳೆ ಏನಾರ ತಿರ್ಗ್ ಶುರು ಮಾಡ್ತೀಯೋ ತಿರ್ಗ ಬುಧವಾರ ಅದೇ ಊರಬ್ಬ. ಹಿಂಗಲ್ಲ, ಇನ್ನೂ ತಕಂತೀನಿ ಕಲೇ. ಇನ್ನು ಏ ಹುಡುಗರಿಗೆಲ್ಲ ಹೇಳ್ತಾ ಇದ್ದೀನಿ, ಯಾರು ಫೇಕ್ ಅಕೌಂಟ್ ಮಾಡ್ಕೊಡ್ದು. ಫೇಕ್ ಅಕೌಂಟ್ ಮಾಡಿ ನೀವು ಗಣಿಸಲ್ಲ. ನಿಮ್ಮದೇ ಅಕೌಂಟು, ನಿಮ್ಮದೇ ವಿಡಿಯೋಗಳು, ನೀವು ಯಾರು ಅಂತ ಹೇಳ್ಬಿಟ್ಟೆ ಮಾತಾಡ್ರಿ. ಇವನು ಅಪ್ಪನ್ ಕೊಟ್ಟಿದ್ರಿ, ನೀವು ಮುಟ್ಲಿ ನೋಡೋಣ, ನಿಮ್ಮನ್ನ ಯಾರೇನ್ ಮಾಡ್ತಾರ ಮಾಡ್ಲಿ ನೋಡೋಣ. ಎಲ್ಲಿ ದಿನ ಆ ಪೊಲೀಸರ್ನ ಇಟ್ಕೊಂಡು, ಪೊಲೀಸರು ನಾವು ನೋಡಿದ್ ಪೊಲೀಸರ, ನಿನ್ ಪೊಲೀಸರು ನೀನ್ ಮಾಡೋ ಲೂಟಿಕ ಬರೋ ಪೊಲೀಸರು ಅಡ್ಡ ಅವ್ರನ್ನ ಕರ್ಸೋದು, ಕೇಸ್ ಹಾಕ್ಸ್ತೀನಿ ಅನ್ನೋದು. ಯಾರೋ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಕೊಂಡ್ಬಂದು ಹೊಸ ಕೇಸ್ಗಳು ಹಾಕ್ಸ್ತಾರಂತೆ. ಕೇಸ್ಗಳು ಹಾಕಕ್ ಹೋಗಿ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಎಷ್ಟು ಕೇಸ್ಗಳು ಬೀಳ್ತಾವೆ ನೋಡ್ಕ. ಆಮೇಲೆ ಅವ್ರನ್ನ ಜೀವನ ಹಾಳು ಮಾಡಬೇಡ. ನಿನ್ನ ಮೇಲೆ ಎಷ್ಟು ಕೇಸ್ಗಳಿರೋದು? ಎಮ್ ಎಲ್ ಎ ಆದಾಗಿಂದ ಎಮ್ ಎಲ್ ಎ ಆದಾಗಿಂದ ಬರೀ ಲೂಟಿನೇ. ನೀನ್ ಇಲ್ಲಿ ಮಾಡಕ್ ಹೋದ್ರೆ ಇಡಿ ಬರ್ತದೆ. ನೀನ್ ಇಡಿಯಿಂದ ಹೆಂಗ್ ಬಚ್ಚಿಕೊಂಡೆ, ಯಾರನ್ನ ಉಪಯೋಗಿಸ್ಕೊಂಡೆ, ನಮ್ಮವ್ರಗಳನ್ನ ಯಾರು ಸಪೋರ್ಟ್ ತಗೊಂಡಿದ್ದೆ ಎಲ್ಲ ಗೊತ್ತದೆ. ಇನ್ನು ಯಾರು ನಿನ್ಗೆ ಮಾಡಲ್ಲ. ನೀನು ಮಾಡಿದವ್ರನ್ನ ಮರ್ಯಾದೆ ಫಸ್ಟ್ ನಿನ್ ಕೆಲಸ. ಹಾ, ನಿಖಿಲ್ ಕುಮಾರಸ್ವಾಮಿನ ಬೈತೀಯ ನೀನು? ಹುಡುಗ ಅಂತೀನ? ಏಕವಚನ ಮಾತಾಡಿದೆ ಅದನ್ ಬಗ್ಗೆ. ಬಾ ನಾಳೆಯಿಂದ ಬಾ, ನಿಂಗೆ ಇಡಿ ಯಾರು ಸಪೋರ್ಟ್ ಮಾಡ್ತಾರೆ ನೋಡೋಣ ಬಾ. ಮಾಡಿ ಲೂಟಿ ಮಾಡಿ ಅಲ್ಲೇ ತಗೊಂಡಿದ್ದಾನೆ ಸಪೋರ್ಟ್ ನೀನು ಅವ್ರ ಕೈ ಹಿಡ್ದಿದ್ಯಾ?
ಮೊನ್ನೆ ಮನೆ ಬಾಗಿಲಿಗೆ ಸೇರ್ಸಿಲ್ಲ ಅಂತ ಟಾಸ್ಕ್ ಹಾಕಿದ್ರಂತೆ.
ಹಾ, ಎಲ್ಲಿ ಸಪೋರ್ಟ್ ಬಾ. ಅವ್ರೇನ ನಮ್ಮ ಮೇಲೆ ಒಬ್ಬರ ಮೇಲೆ ಎಫ್ ಐ ಆರ್ ಆಗ್ಲಿ, ಸೀದಾ ಹೋಗ್ತೀವಿ, ಸೀದಾ ಅಮಿತ್ ಶಾ ಅವ್ರ ಹತ್ರ ಅಷ್ಟು ಜನ ಹೋಗಿ ಕೂತ್ಕೊತೀವಿ. ಇವನು ಮಾಡಿರೋ ಕಳ ಕೆಲಸಗಳೆಲ್ಲ ಹೇಳ್ತೀವಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಂಗ್ ಉಪಯೋಗಿಸ್ಕೊಂತ ಹೇಳ್ತೀವಿ. ದೊಡ್ಡ ಇಶ್ಯೂ ಆಗ್ಬೇಕು. ಇವತ್ತು ಸೆಷನ್ ಅಲ್ಲಿ ಕೂಡ ಮಾತಾಡಿಸ್ತೀನಿ. ಇವ್ನು ಮಾಡಿರೋ ಕೆಲಸಗಳೆಲ್ಲ ಗಬ್ಬು ಕೆಲಸಗಳು ಲೂಟಿ ಮಾಡಿ. ನಾವು ಮಾಲೂರು ಜನತೆಯಲ್ಲಿ ಮನವಿ ಮಾಡ್ತೀನಿ, ನೀವು ಎಚ್ಚೆತ್ಕೊಳ್ರಿ. ನನಗೆ ಎಮ್ ಎಲ್ ಆಗಕ್ಕೆಲ್ಲ ಬಂದಿರೋದು ರೀಕೌಂಟಿಂಗ್ ಹಾಕಿರೋದು. ರೀಕೌಂಟಿಂಗ್ ಅಂದ್ರೆ ಏನು? ನಮಗ್ ಏನೋ ಅನುಮಾನ ಇತ್ತು, ನಾವು ಹಾಕೊಂಡಿದೀವಿ. ಇವನ್ಕೆ ನೋವು? ಕೋರ್ಟ್ ಬಗ್ಗೆ ಮಾತಾಡೋದು,
ಡಿ ಸಿ ಮೇಲೆ ಸ್ಟಿಚಸ್ ಪಾಸ್ ಆಗಿದೆ.
ಡಿ ಸಿ ಮೇಲೆ ಸ್ಟಿಚರ್ಸ್ ನಾನ್ ಪಾಸ್ ಮಾಡ್ಸಕ್ಕಾಗ್ತದ? ತಪ್ಪು ಲೋಪದೋಷ ಇದ್ರ ಕಾರಣ ರಿಸಲ್ಟ್ ಏನಾಗ್ತದೋ ನಿಮ್ಮ ಮನೆಗೂ ನನಗೂ ಗೊತ್ತಿಲ್ಲ. ಏನಾಗಿರ್ತದ ಒಳಗಡೆ, ಮೋಸ ಆಗೈತೋ ಇಲ್ವೋ, ಯಾವ ಇವೆಲ್ಲ ಪುಷ್ಟಿ ಕೊಡ್ತದೆ ಅಂದ್ರೆ ವಿಡಿಯೋ ಮಿಸ್ಸಿಂಗ್ ಆಗಿರೋದು, ಸೆವೆಂಟೀನ್ ಸಿ ಫಾರಂಗೆ ಸಿಗ್ನೇಚರ್ಸ್ದು, ಇವೆಲ್ಲ ಸಹಜ ಅಲ್ಲ. ಅದಕ್ಕೇನು ಕೋಪ ಏನೋ ರಿಕೌಂಟಿಂಗ್ ಹಾಕ್ಬಿಟ್ಟಾರೆ, ಹುಚ್ಚಿಡ್ಬಿಟ್ಟದು. ನಿನ್ಗೆ ಹುಚ್ಚಿಡ್ದಿರೋದು, ನಿನ್ಗೆ ಹುಡಿಚಿ ಹಿಡಿತಾರೆ, ನೀನು ಲಕ್ಕ ಗಿಕ್ಕ ಹೊಡಿತದ ನೀವು ಹಾಲು ತಿಂದಿರೋ ದುಡ್ಡಿಗೆಲ್ಲ. ಆಮೇಲೆ ನೋಡಿ ಅಂತೆ M L A M L A ಅನ್ಗಂಡೆ ಇರ್ಬೇಕು, ಮನೆ ಮ್ಯಾಗ ಮನೆಗೆ ಮಾಡ್ಕೊಂಡು ಕೂತ್ಕೋಬೇಕಲ್ಲ ಖಾಸಗಿ ಮ್ಯಾಗೆ. ಹಾ, ಅದೇ ಆಗೋದು ನಿನ್ಗ. ಎಷ್ಟು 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 ನಾವು ಇನ್ ಕಾಯೋದು ಬಾಯಿಯಾಗ ಅಲ್ಕ ಮಾತುಗಳೇ ಬರ್ತಾವೆ, ಮಾತಾಡಂಗಿಲ್ಲ. ನಮ್ದು ಹುಟ್ಟಿ ಮೊದ್ಲಿಂದ ನಾವೆಲ್ಲ ಜನಗಳ ಜೊತೆ ಬದುಕಿರೋ. ನೀನ್ ಜನಗಳ ಜೊತೆ ಯಾವಾಗ ಬದುಕಿದ್ಯಾ? ಸುಮ್ಮನೆ ನನ್ನ ಜನ, ನನ್ನ ಮಾಲೂರು, ಅಯ್ಯಯ್ಯೋ ಏನ್ಕಪ್ಪ ತಿನ್ನಕ ಸಪೋರ್ಟ್, ನನ್ನ ಮಾಲೂರು, ನನ್ನ ಜನ, ಅಯ್ಯೋ ನಾನಿಲ್ಲ ಅಂದ್ರೆ ಮಾಲೂರೆಲ್ಲ ಬೇಜಾರ್ ಮಾಡ್ಕೊಂಡು ನೀನು ಹೋದ್ರೆ ಸಾಕು ಅಂತ ಕಾಯ್ತಾರೋ. ಈಗ ರೀಕೌಂಟಿಂಗ್ ಆದೇಶ ಆಗ್ತಾ ಇದ್ದಂಗೆ ನೂರು ಫೋನ್ಗಳು ಕಾಂಗ್ರೆಸ್ ಮುಖಂಡರುಗಳು ಸ್ವಾಮಿ ಆ ನಂಬರ್ಗಳೆಲ್ಲ ಕೊಟ್ಟು ತಿರುಗಿ ಬಿ ಪಿ ರೈಸ್ ಆಗ್ತದ ನಿನ್ಕ. ಇನ್ನು ಅವ್ರನ್ನ ಹೋಗಿ ಹಿಡಿತೀಯ? ಆ ಬರೀ ಅವ್ರೆ ಹಾಳಾಗೋಗ್ಲಿ, ಫಸ್ಟ್ ಇಳ್ದೋಗ್ಲಿ. ಆ ಯಾರ್ಯಾರು ನಿನ್ಗೆ ಹೇಳೋದು ಬೇಡ ಪಾಪ, ಅವರು ಕಾನ್ಫಿಡೆನ್ಸ್ ಎಲ್ಲ ಅವ್ರೆ. ಅವರೆಲ್ಲ ನೆಕ್ಸ್ಟ್ ಇವ್ ನುಗ್ಗುದು ಓಡಿಸಿ ಬರ್ತೀನಿ ಅಂತ ಹೇಳೋರು. ಇವಾಗ್ಲಿ ಅವ್ರೇನು ಎರಡೂವರೆ ವರ್ಷ ಇನ್ನೇನೋ ಸಣ್ಣ ಪಣ್ಣಕ್ಕ ಒಂದು ಕಾತ್ಕೊಂಡು ಕೂತವ್ರೆ. ಯಾರು ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ ಅವರು ಸಿ ಎಲ್ ಸೆವೆನ್ಗೆ ಏನು ಲಂಚ ಕೊಟ್ಟು ಮಾಡಿಸ್ಕೊಂಡಿದ್ದು.
ಕಾಂಗ್ರೆಸ್ ಅಧ್ಯಕ್ಷ ಜಿಲ್ಲಾಧ್ಯಕ್ಷರು ಕೇಳ್ತಾರಂತೆ, ಅದೇನೋ ಕೊಟ್ಟು ಕೆಲಸ ಮಾಡಿಸ್ಕೆ ಅಂತ. ಸಿ ಎಲ್ ಸೆವೆನ್ ಲಂಚ ಕೊಟ್ಟಿ ಯಾರಿಗೂ ಇಲ್ಲ, ನೀನು ನಿಮ್ಮ ಮಕ್ಕಳು ನಿಮ್ಮ ಮಾತ್ರ ತಿನ್ನಕ ನೀನ್ ಎಮ್ ಎಲ್, ಉಳಿದವರೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು ಎಲ್ಲ ನೋಡ್ಕೊಂಡು ನಿಂತ್ಕೋಬೇಕು. ಅದೇನಾ ಒಂದು ಇದು ಮಾಡಿದ್ಯಾ? ಸಬ್ ರಿಜಿಸ್ಟರ್ ಆಫೀಸ್ ದುಡ್ಡು ದಿನ ಸೈಟ್ಗಳು ಯಾರು ತಗೊಳಕ್ಕಾಗಲ್ಲ, ಏನಕ್ಕೆ ಲಂಚ ಅಷ್ಟೈತೆ. ಟೌನ್ ಪ್ಲಾನಿಂಗು ವಸೂಲಿ ಎಕರೆಗಿಷ್ಟು, ಯಾವ ದುಡ್ಡು ಎಲ್ಲಿ ಮುನ್ಸಿಪಲ್ ಎಲ್ಲ ಕೌಂಟ್ ಇದು ಕಾಂಟ್ರಾಕ್ಟರ್ಗಳ ಹತ್ರ ತಿರಿತಾ ಇದ್ದೀನಿ ನೀನು. ನಾನು ಐದು ವರ್ಷ ಪೀಡಾಗ ಯಾರ ನಮ್ಮ ಮನೆ ಬಾಗಿಲು ಕೂಡ ನೋಡಕ್ ಬಿಡಿಲ್ಲ, ನನ್ನ ಬಗ್ಗೆ ಮಾತಾಡ್ತೀನಿ ನೀನು. ಥೂ, ನಿನ್ ಯೋಗ್ಯತೆ ಕಷ್ಟ, ನಿನ್ ಯೋಗ್ಯತೆ ಎಲ್ಲರಿಗೂ ಗೊತ್ತದೆ. ಅದು ಹೆಂಗ್ ಓಟ್ ಹಾಕ್ಬಿಟ್ರು ನನಗ್ ತಲೆ ಕೊಟ್ಟಾಗೈತಿ. ರವಿ ಅವ್ರ ಕಲ್ಲ ಹೇಳ್ಬೇಕು ನಾನು ಫಸ್ಟ್. ಎಲ್ಲ ಬುದ್ಧಿವಂತರು ನೀವು ಹೋಗಿ ದಿನ ಕ್ಯಾಮ್ರಾಗಳು ಹಿಡ್ದು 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 ಇಲ್ಲಿಗೆ ತಂದು ಇಕ್ಕಿದ್ದೀರಿ. ಹೋಗ ನೀನು ಪಾಡು ಬಿದ್ಗ ಹೋಗು ಸಾವು, ನೀನ್ ಮಾಲೂರ್ ಕಲ್ಲ ಇರೋದು ನಿನ್ಗೋಸ್ಕರ ನೀವು ಹೇಳಲ್ಲ. ಅದ್ ಲೈವ್ ಅನ್ನಷ್ಟೇ ನೀವಾಗ ನಿಂತ್ಕೊಂತೀರಿ, ನಿಂತ್ಕೊಂಡ್ಲಿ. ನಾನು ಇದುವರೆಗೂ ಇರ್ಲಿಲ್ಲ, ಇವಾಗ ನಾನೇ ಒಂದು ವಾರ ಮಾಡಿಸ್ತಾ ಇದ್ದೀನಿ ದಿನ ಬೈಯಕ್ಕ. ಇವ್ನು ಏಕ್ ವಚನ ಅಂದ್ರೆ ಇಷ್ಟ ಅಲ್ಲ ಇವ್ನಿಗೆ, ಲೇ ಬಾರೋ ಹೋಗೋ ಅಂದ್ಬಿಟ್ರೆ ನಾವು ಕೇಳ್ತೀವಿ ನಂಗೇನದು. ನಾನು ಒಬ್ಬನಲ್ಲ, ಇಡೀ ನಮ್ಮ ಮುಖಂಡರು, ಇಡೀ ನಮ್ಮ ಫಾಲೋವರ್ಸು ನಾಳೆಯಿಂದ ನೀನೇನಾರ ತಿರುಗಿ ಬಾಲ ಬಿಚ್ಚಿದ ಲೇ ಹೋಗಲ್ಲೇ, ಲೇ ನಂಜೇಗೌಡ, ಲೇ ಬಾರಲ್ಲೇ ಇದೆ ಅನ್ನೋದು. ಆಲ್ಮೋಸ್ಟ್ ಎಮ್ ಎಲ್ ಎ ಆದವರು ಗೌರವ ಹೆಂಗಿರ್ಬೇಕು. ಎರಡನೇ ಸಲ ಆಗಿದ್ಯಾ, ಬರ್ತಾ ಇದ್ರೆ ಎದ್ದು ನಿಂತ್ಕೋಬೇಕು ಜನ. ಒಬ್ರು ನಿನ್ ಬಗ್ಗೆ ಮಾತಾಡ್ಬೇಕಂದ್ರೆ ಹಿಂದೆ ಮುಂದೆ ನೋಡ್ಬೇಕು. ಎಮ್ ಎಲ್ ಎ ಅನ್ನೋದು ಅಷ್ಟು ಗೌರವ ಸ್ಥಾನ ಅದು. ನೀನ್ ದಿನ ಹೋಗೋದು ತೀಟ್ಕ ಪ್ರೆಸ್ ಮೀಟ್ಗಳು ಮಾಡೋದು ದಿನ, ನಿಮ್ಮನ್ನ ಕರೆಯೋದು ಒಂದು ಐದಾರು ಜನನ ಇಟ್ಕೊಳ್ಳೋದು ಲೈವ್ ಮಾಡಪ್ಪ, ಲೈವ್ ಬಾಗಲೇ ಬಾರಲ್ಲೇ ಬಾರಲ್ಲೇ ಬಾರಲೆ ಎಲ್ಲರಿಗೂ. ಅವಾಗ ಯಾರು ಮೆಸೇಜ್ಗಳು ಕಳ್ಸೋರು, ಅವ್ನು ಕಿರಣ್ಗೆ ಕಳ್ಸೋರು ಮೆಸೇಜು, ನಂಜೇಗೌಡನ ಮಗ ನೀನ್ ಹಂಗ್ ಮಾಡ್ತೀರಿ ಹಿಂಗ್ ಮಾಡ್ತೀರಿ, ನಿನ್ ಹೊಡೆದಾಕ್ತಾರೆ ನಾಳಿದ್ದು, ಏನೋ ಮರ್ಡರ್ ಮಾಡಾಕ್ತಾರಂತೆ ಎರಡು ದಿನದಲ್ಲಿ. ಇವನ್ ಯಾರನ್ನೋ ಎಲ್ಲ ಕೂತಿದ್ದಂತೆ, ಇವನ್ ಮರ್ಡರ್ ಮಾಡ್ಬಿಡ್ತಾರಂತೆ. ಅಲ್ಲ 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 ಅಲ್ಲ, ಕೋಳಿಗಳ ಕೊಯ್ಯಕ ಆಮೇಲೆ ನೀವು ಬರ್ಕೋಬೇಕಲ್ಲ ಮುಟ್ಬಿಟ್ಟು. ಹಾ, ಯಾರು ಸಣ್ಣ ಪಣ್ಣವ್ರ ಪಾಪ ಊಸರಳ್ಳಿ, ಓಜ್ರಳ್ಳಿ, ಪೆಮ್ಮದೊಡ್ಡಿ ಇಲ್ಲೆಲ್ಲ ಅಮಾಯಕರು ಒಂದಷ್ಟು ಜನ ಅವ್ರೆ. ಅವ್ರು ನಿನ್ ಮಾತು ಕೇಳ್ತಾರೆ, ನೀನ್ ಹೇಳಿದ್ದೆಲ್ಲ ನಿಜ ಅನ್ಕೊಂತಾರೆ. ಕಸ್ಬಾ ಕಡೆ ಬಂದ್ರೆ ನೀನ್ ಹೇಳೋದು ಗೊತ್ತದೆ, ಬೆಂಗಳೂರು ಉರ್ಚಿ ನೋಡೋರು ಎಲ್ಲೆಲ್ಲ ನಿನ್ನ ಬಾಳೇನೋ ಗೊತ್ತದೆ. ಅಲ್ಲಿ ಅಮಾಯಕರು ಸ್ವಲ್ಪ ಒಂದು ಐದಾರು ಊರುಗಳು, ಅವ್ರನ್ನ ದಿನಾ ಕೂರ್ಸ್ಕೊಳ್ಳೋದು, ಅವ್ರು ಇವ್ ಅದೇ ಲೋಕ ಅಂತ ಬೆಳಗ್ಗೆ ಸಾಯಂಕಾಲ ಬುಡ ಬಿಡೋದು ಅಲ್ಲಿ ಕುತ್ಕೊಂಡು ಅದು ಮಾಡ್ತೀನಿ ಇದು ಮಾಡ್ತೀನಿ ಎತ್ತೀನಿ ಇಳಿಸ್ತೀನಿ ಅಂತ. ಅದು ಏನು?